ಬೀದರ್ನ Family Planning Association of India ಶಾಖೆಯಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಮಾಡಿಸಿಕೊಂಡ ಚಿಮಕೋಡ ಗ್ರಾಮದ ಇಪ್ಪತ್ತೊಂಬತ್ತು ವಯಸ್ಸಿನ ಯುವತಿ ಮೀನಾಕ್ಷಿ ಗಂಡ ಬಸವರಾಜ್ ಇಂದು ಮಧ್ಯಾಹ್ನ ಸಾವನ್ನಪ್ಪಿದ್ದು, ಶಾಖೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯತನದಿಂದ ನಮ್ಮ ಮಗಳು ಸಾವನ್ನಪ್ಪಿದ್ದಾಳೆ ಎಂದು ಮೃತ ಯುವತಿ ತಾಯಿ ಕಾವೇರಿ ಗೋಗರೆದು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಮೃತ ಯುವತಿ ಶವವನ್ನು ಆಸ್ಪತ್ರೆ ಮುಂಭಾಗದಲ್ಲಿ ಇಟ್ಟು ಕುಟುಂಬಸ್ಥರು, ಸಂಬಂಧಿಕರು ಹಾಗೂ ಸಂಘಟನೆಯವರು ನ್ಯಾಯ ದೊರಕಿಸಿ ಎಂದು ಪ್ರತಿಭಟನೆ ಮಾಡಿದ್ದಾರೆ. ಮಗಳ ಆರೋಗ್ಯ ಚೆನ್ನಾಗಿಯೇ ಇತ್ತು, ನಿನ್ನೆಯಷ್ಟೇ ಆಪರೇಷನ್ ಆಗಿತ್ತು, ನಮ್ಮೊಟ್ಟಿಗೆಲ್ಲ ಚೆನ್ನಾಗಿಯೇ ಮಾತಾಡಿದ್ದಾಳೆ. ಇವತ್ತು ಟಾಯ್ಲೆಟ್ ಬಂತು ಅಂತ ಬಾತ್ರೂಮ್ಗೆ ಹೋಗಿದ್ದು ಚಕ್ಕರ್ ಬರ್ತಾ ಇದೆ ಅಂತ ಹೇಳಿ ಮಗಳು ಬಿದ್ದಳು. ಆಗ ನರ್ಸ್ ಬಂದು ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಟಳು. ಬಳಿಕವೇ ನನ್ನ ಮಗಳು ಪ್ರಜ್ಞೆ ತಪ್ಪಿದ್ದಾಳೆ. ಅವಳ ಸಾವಿಗೆ ಶಾಖೆ ಸಿಬ್ಬಂದಿಗಳೇ ನೇರ ಹೊಣೆಯಾಗ್ತಾರೆ, ಅವರೇ ಕಾರಣ ಎಂದು ಮೃತ ಯುವತಿ ತಾಯಿ ಜೊತೆಗೆ ಗಂಡ ಬಸವರಾಜ್ ಮಾತನಾಡಿ ಆರೋಪ ಮಾಡಿದ್ದಾರೆ. ಇಪ್ಪತ್ತು ಮೂವತ್ತು ದಿವಸದ ಹಸುಗೂಸು ತಾಯಿಯನ್ನ ಕಳೆದುಕೊಂಡಿದ್ದು, ಎಫ್.ಪಿ.ಎ.ಐ ಶಾಖೆ ತೋರಿಸಿದ ನಿರ್ಲಕ್ಷ್ಯಕ್ಕೆ ನಾಲ್ಕು ಮಕ್ಕಳು ತಾಯಿಯನ್ನ ಕಳೆದುಕೊಂಡು ಇವತ್ತು ಬೀದಿ ಪಾಲಾಗಿವೆ ಎಂದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಪರಿಹಾರ ನೀಡುವವರೆಗೂ ಮುಖ್ಯವಾಗಿ ಇದಕ್ಕೆ ಕಾರಣೀಕರ್ತರಾದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಎಫ್.ಪಿ.ಎ.ಐ ಶಾಖೆಯನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸಬೇಕು ಎಂದು ಆಗ್ರಹ ಮಾಡಿದರು. ಇವತ್ತು ಆರೋಗ್ಯ ಚಿಕಿತ್ಸೆ, ಆರೋಗ್ಯ ಸೇವೆ ಹೆಸರಿನಲ್ಲಿ ಬಡ ಕುಟುಂಬದವರ ಜೊತೆ, ಬಡ ಜೀವಗಳ ಜೊತೆ ಆಸ್ಪತ್ರೆಯವರು, ಇಂತಹ ಶಾಖೆಗಳು ಚೆಲ್ಲಾಟವಾಡ್ತಾ ಇದ್ದಾರೆ. ಬಡ ಜೀವದ ಬದುಕಿಗೆ ಕಿಮ್ಮತ್ತೇ ಇಲ್ಲದಂತಾಗಿದೆ. ಆರೋಗ್ಯ ನಿರ್ಲಕ್ಷ್ಯ ತೋರಿಸಿರುವ ಇಂತಹ ಶಾಖೆಯನ್ನ ಬಂದ್ ಮಾಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹ ಮಾಡಿದರು. ಎಲ್ಲವೂ ನಾರ್ಮಲ್ ಇದ್ದಾಗ ಯುವತಿ ಹೇಗೆ ಏಕಾಏಕಿ ಸಾವನ್ನಪ್ಪಿದ್ರು ಎನ್ನುವ ಪ್ರಶ್ನೆ ಮೂಡಿ ಬರ್ತಾ ಇದೆ. ಅವಳು ಅನ್ಕಾನ್ಶಿಯಸ್ ಆಗಿ ಎರಡು ತಾಸಾಗಿದ್ರು ಯಾವೊಬ್ಬ ಸಿಬ್ಬಂದಿ ಕೂಡ ಬಂದು ನೋಡಿಲ್ಲ. ಬಳಿಕ ಯಾರೋ ಒಬ್ಬ ನರ್ಸ್ ಬಂದು ಇಂಜೆಕ್ಷನ್ ಕೊಟ್ಟರು. ಅದಾಗಲೇ ಅವಳು ಪ್ರಜ್ಞೆ ತಪ್ಪಿದ್ದು ಅವಳ ಸಾವಿಗೆ ಆಸ್ಪತ್ರೆಯವರ ನಿರ್ಲಕ್ಷ್ಯವೇ ಕಾರಣ ಆಗಿದೆ ಅಂತ ಸಾವನ್ನಪ್ಪಿದ ಮಹಿಳೆ ಮೀನಾಕ್ಷಿ ಕುಟುಂಬಸ್ಥರು, ಸಂಬಂಧಿಕರು ಹಾಗೂ ಸಂಘಟನೆ ಮುಖಂಡರು ಆರೋಪ ಮಾಡಿದ್ದಾರೆ. ಇನ್ನು ಇಂಥ ಪ್ರಕರಣ ಇದೇನು ಮೊದಲೇನಲ್ಲ, ಇದಕ್ಕೂ ಮುಂಚೆ ಹಲವು ಪ್ರಕರಣಗಳು ಹೀಗೆ ಆಗಿವೆ. ಹದಿನೈದು ದಿವಸ ಹಿಂದೆಯೇ ಅಣದೂರು ಗ್ರಾಮದ ಪ್ರಕರಣ ಕೂಡ ಹೀಗೆ ಆಗಿದೆ ಅಂತ ಅಲ್ಲಿರುವ ಒಂದಿಷ್ಟು ಜನರು ಮಾತಾಡಿಕೊಂಡಿದ್ರು. ಏನೇ ಆಗಿರ್ಲಿ, ಯಾರ ನಿರ್ಲಕ್ಷ್ಯವೋ ಏನೋ ಗೊತ್ತಿಲ್ಲ, ಆದರೆ ಇವತ್ತು ತಾಯಿ ಕಳೆದುಕೊಂಡ ಆ ಹಸುಗೂಸಿನ ಜೊತೆಗೆ ನಾಲ್ಕು ಮಕ್ಕಳು ತಬ್ಬಲಿಯಾಗಿದ್ದಾರೆ.
ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಮೀನಾಕ್ಷಿ ಅಮ್ಮ ಹುಡುಗಿಗೆ ಕೊಲೆ ಮಾಡಿದ ಡಾಕ್ಟರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬ್ಲಾಕ್ ಲಿಸ್ಟ್ ಹಾಕ್ಬೇಕು, ಬ್ಲಾಕ್ ಲಿಸ್ಟ್ ಹಾಕ್ಬೇಕು.
ಕಬ್ಲೆ ಹೊಡಿಬರ್ಕು ಬಾರ್ಗಳು ತಗೊಂಡು ಹೊಡಿಬರ್ಬೇಕು.
ಇಂಜೆಕ್ಷನ್ ಕೊಟ್ಟರು ಸರ್.
ಕ್ಲಿಯರ್ ಹೇಳಿ, ಕ್ಲಿಯರ್ ಹೇಳಿ, ಬನ್ನಿ.
ಆಕೆ ಚಕ್ಕರ್ ಹೊಂಟದಂದ್ರ ಬಾತ್ರೂಮ್ ಅಂದ್ರೆ ಚಕ್ಕರ್ ಹೊಂಟದಂತ ಒಯ್ದಿದ್ದೆ ಸರ್. ಏಕೆ ಬಂದದಂದ್ರ ಚಕ್ಕರ್ ಹೊಂಟದಂದ್ರು. ದನನ್ ಬೀಳ್ತಿಗೆ ಒಬ್ಬರು ಬರಲ್ಲದ್ರು ಬಂದು ಒಂದು ಇಂಜೆಕ್ಷನ್ ಕೊಟ್ರು ಸರ್. ನನ್ನ ಮಗಳು ಏನು ಮಾಡಿದಿಲ್ಲ ಏನೋ,
ಕ್ಲಿಯರ್ ಹೇಳು.
ನನ್ನ ಮಗಳಿಗೆ ಇಂಜೆಕ್ಷನ್ ಕೊಟ್ರು ಸರ್.
ನಾ ಬಂದು ಹನ್ನೊಂದಕ್ಕೆ ಎಬ್ಬಿಸಿ ಊಟ ಮಾಡಿಸಿದೆ ಸರ್ ಅವ್ರಿಗೆ.
ಆಕೆ ಮನನ ಓಡಾಡ್ದಾಳೆ ಸರ್. ಏನು ಮಾಡಿದ್ರು ಏನಪ್ಪ. ನಿನ್ನೆ ಆಪ್ರೇಷನ್ ಆಗ್ಯದ ಸರ್ ನನ್ನ ಮಗಳದು. ಇದು ಮಕ್ಕಳದು ಸರ್, ಮಕ್ಕಳು ಆಪ್ರೇಷನ್ ಆಗ್ಯದ ಸರ್.
ಮಕ್ಕಳು ಆಪ್ರೇಷನ್ ಎಲ್ಲ ಆಗಿನ ಮೇಲೆ ಚಂದ ಇದ್ದಾರೆ. ಊಟ ಮಾಡ್ಸೋಗಿನಿ ಸರ್.
ಹಾಂ, ಎಲ್ಲ ಚಂದ ಇದ್ದಳು ಸರ್. ಊಟ ಎಲ್ಲ ಮಾಡಾಳ ಮಗಳು. ಏಕೆ ಬಂದದ ಮಮ್ಮಿ ಅಂತಂದಳು. ನಡಿ ಮಗ ಅಂತ ಕರ್ಕೊಂಡೊಯ್ದೆ ಕರ್ಕೊಂಡೊಯ್ದೆ ಯಾಕೋ ಚಕ್ಕರ್ ಹೊಂಟದ ಅಂತಂದ. ಏಕೆ ಮಾಡಿದಳು, ಯಾಕೋ ಚಕ್ಕರ್ ಹೊಂಟದಂದ್ರೆ ಕೂಡ್ ಮಗ ಅಂತಂದ. ಆಯ್ತಾರ ಬಿದ್ದಳು, ಒಬ್ಬರು ಬರಲ್ಲ ಅಂದ್ರು ಸರ್. ಬರ್ತಿಕಿ ಆಗ ಒಳದ ಒಳತಿಕಿ ಇಂಜೆಕ್ಷನ್ ಕೊಟ್ಟರು. ಆಯ್ತು, ಏನು ಮಾಡಿದ್ರಲ್ಲ ನನಗ
ಮಧ್ಯಾಹ್ನ ಸರ್ ಗ್ಯಾರಕ್ಕೆ ನಾ ಊಟ ಕೊಟ್ಟು ಹೋಗಿದ್ದೆ ರೀ, ನಾನೇ ಕೊಟ್ಟು ಹೋಗಿದ್ದೆ ರೀ ಊಟ.
ನನ್ನ ಮಗಳು. ಅಯ್ಯವ್ವ, ನನ್ನ ಮಗಳಿಗೆ ಇಂಜೆಕ್ಷನ್ನೇ ಕೊಟ್ರು ಸರ್.
ಊಟ ಕೊಟ್ಟಿದ್ದೆ ಸರ್. ಆಗ ಆಕ್ಸಿಜನ್ ಹಚ್ಚಿದ್ರಿ ಇವ್ರು ಆಲ್ರೆಡಿ.
ಅವ್ರು ಮಾತಾಡ್ಬಿಡ್ಸಲ್ ಹೋಗ್ಯಾರ ಸರ್. ಎಲ್ಲಿಗೂ ಕಳ್ಸಿಲ್ಲ ಸರ್,
ಎಲ್ಲಿ ಕಳಿಸಿಲ್ಲ ರೀ. ನಾವೇ ಪ್ರೆಸೆಂಟ್ ನಾ ಇಲ್ಲೇ ಇದ್ದೀನಿ ಗ್ಯಾರಕ್ಕೆ ನಾ ಇಲ್ಲೇ ಇದ್ದೀನಿ ಸರ್.
ಎಲ್ಲಿ ಸಹ ಕಳ್ಸಿಲ್ಲ ಸರ್. ನನ್ನ ಮಗಳಿಗೆ ಎಲ್ಲೆಲ್ಲಿ ಕಳ್ಸಿಲ್ಲ ಅಪ್ಪೋ.
ನೀ ಹೇಳ, ಏನಾಗ್ಯದ ಅದು ಹೇಳಕ್ಕ.
ಆಕ್ಸಿಜನ್
ಮುಂದಕ್ಕೆ ಹೋಗಂದ್ರೆ ನಾವು ಹೋಯ್ತಿದ್ದೆ ಸರ್.
ಡಾಕ್ಟರ್ಗಳು ಕೇರ್ಫುಲ್ ಮಾಡ್ಯಾರ ಸರ್ ಪೂರಾ ಬಿಲ್ಕುಲ್ ರೀ.
ನನ್ನ ಮಗಳಿಗೆ ಏನು ಇಂಜೆಕ್ಷನ್ ಕೊಟ್ರ ಯಾವ ನಕ್ಕೋತಾನೆ ಹೋಯ್ತೆ ನನ್ನ ಮಗಳು.
ಮತ್ತೆಲ್ಲ ಹೊರಗಿನ ಬರ್ಸ್ಯಾರ ರೀ, ಮೆಡಿಸಿನ್ ಎಲ್ಲ ಬರ್ಸ್ಯಾರ ರೀ.
ಏ ಯವ್ವ,
ಏನಾಗ್ಯದ ಅದು ಹೇಳ, ನೀ ಏನಾಗ್ಯದ ಅದು ಹೇಳು.
ಮುಂಜಾನೆ ಒಂಬತ್ತಕ್ಕೆ ಬಂದಿದ್ದೇವ್ರಿ. ಎಲ್ಲ ರಿಪೋರ್ಟ್ ನಾರ್ಮಲ್ ಅವ ಅಂದರು. ರೇಷನ್ ಕಾರ್ಡ್ ಕಡಿಂದು ಹಿಂದಕ್ಕೆ ಆಯ್ತು ರೀ. ಆಕಿನ ಗಂಡ ರೇಷನ್ ಕಾರ್ಡ್ ತರ್ಲಾಕ ತಡ ಮಾಡಿದ್ರು. ರೇಷನ್ ಕಾರ್ಡ್ ತರ್ತಿಕಿ ಎಲ್ಲ ಓಕೆ ಅಂತ ಹೇಳಿ ಆಪ್ರೇಷನ್ ಮಾಡ್ಯಾರ್ರಿ. ಆಪ್ರೇಷನ್ ಮಾಡ್ಸಿದ ಮೇಲೆ ಜರ ಹುಷಾರಿದ್ದು ಬಿಡ್ರಿ. ಮಾತಾಡಿದೆವು ಆಕಿಗೆ, ಮಾತಾಡೋಣ. ಮತ್ತೆ ಇವತ್ತು ನಮ್ಮ ಅಕ್ಕಿ ಯಾಕೋ ತಂಗಿ ಆಕ್ಸಿಜನ್ ಹಚ್ಚಾರ ನೀ ಬಾ ಅಂದ್ರೆ ನಾ ಬಂದಿದ್ದೆ ರೀ. ಮುಂಜಾನೆ ಏನಾಗ್ಯದ ಅದು ನನಗೆ ಕೂನ ಇಲ್ಲ ನೋಡ್ರಿ. ನಾ ಬಂದಿದ್ದೆ, ನನಗೆ ಆರಾಮಿದ್ದೆ ಕಾಕಿ, ನೀ ಹೋಗುಡು ಹೋಗುವ ಮಮ್ಮಿ ಬರ್ಲಿ ಅಂದಾಳ ನೋಡ್ರಿ. ಈಟ್ ಅಂದಾಳ, ನಾ ಡೆಲಿವರಿ ತಂದಿದ್ದೆ ಅಂತ ಹೇಳಿ ಡೆಲಿವರಿ ರೂಮ್ನ ನಾ ಹೋಗಿದ್ದೆ. ನಮ್ಮ ಅಕ್ಕನ ಮಗ ಫೋನ್ ಹಚ್ಚಾನ, ಕಾಕಿ ನೀ ಎಲ್ಲಿದ್ದಿ ಬಾ, ಎದಿ ದಬಸ್ಲತ್ತಾರ ಅಂದ್ರೆ ನಾ ಡೆಲಿವರಿ ರೂಮ್ನಾಗಿನ ಸೀದಾ ಇಲ್ಲಿ ಬರಟ್ಕೆ ಇಲ್ಲೇ ಹೋಗ್ಯದ್ರಿ ಅದು ಜೀವ. ಅದೇ ದಬಸು ದಬಸು ದಬಸ್ಯಾರ.
ನಾ ಬರಟ್ಕೆ ಎದ್ದಿದ್ದ ಅವಸರ ಏಕಿ ಎಲ್ಲ ಇಲ್ಲೇ ಹೋಗ್ಯದ್ರಿ, ಅದು ಜೀವ ಹೋಗ್ಯದ್ರಿ ಇಲ್ಲೇ ಅಲ್ಲಿ ಸುಮ್ಮನೆ ಕಳ್ಸ್ಯಾರೆ. ಯವ್ವೋ, ನಾವೆಲ್ಲಿ ನೋಡ್ಕೊಂಡ್ ಬರಾರಿ, ನಾಲ್ಕು ಮಕ್ಕಳವ ಹಾಕಿ ಯವ್ವ. ಏನಾರ ತಪ್ರಕದ ಅಂದ್ರೆ ಹಿಂದಕ್ಕೆ ಹೋಯ್ತಿದೇವ್ರಿ, ಏನ್ ಬಿ ತಪ್ರಕ್ಕಿಲ್ಲ ಅಂದರು. ಮುಂಜಾನೆ ಇಟ್ಟು ಎಲ್ಲ ತಿನ್ಸಿ ಹೇಳತ್ ನಮ್ಮ ಅಕ್ಕ, ಮತ್ ಮುಂದಿಂದ ಏನಾಗ್ಯದ ನಂಗೆ ಕೂನ ಇಲ್ಲ ನೋಡ್ರಿ. ಮುಂದಿನ ನಮ್ಮ ಅಕ್ಕ ಕೇಳ್ರಿ ಹೇಳ್ತಾಳ, ಆ ಮಕ್ಕಳಿಗೆ ಹಂಗ್ ಮಾಡಾರೆ ಯವ್ವೋ.
ಏನಿಲ್ಲ ರೀ, ಆಪ್ರೇಷನ್ ಮಾಡಕ್ಕೆ ತಂದಿದ್ದೇವೆ ಇಲ್ಲಿಗೆ. ತಂದ್ರೆ ನಿನ್ನೆ ಆಪ್ರೇಷನ್ ಮಾಡ್ರ, ಇನ್ನು ಇವತ್ತು ಮಧ್ಯಾಹ್ನಕ್ಕೆ ಯಾವುದೋ ಇನ್ಸೆನ್ ತೆಗೆದು ಏನು ಮಾಡ್ರೆ ನಮ್ಗೆ ಖುನ ಲೋಟಲ್. ನಾಲ್ಕು ಮಕ್ಕಳು ನಾ ಇದ್ದಿಲ್ಲ. ಮಕ್ಕಳು ಹ್ಞೂ ಚಲೋ ಇದ್ದಾರೆ ಇನ್ನು ಬೇಗನ. ಹ್ಞೂ ಇವತ್ತು ಮಧ್ಯಾಹ್ನಕ್ಕೆ ಏನು ಮಾಡ್ರು ಒಟ್ಟು ನಾವೇನು ಒಟ್ಟು ಗೊತ್ತಿಲ್ಲ. ಇನ್ಸೆನ್ ಪಿನ್ಸನ್ ಯಾವ ಗೋಲಿ ಕೊಟ್ಟರು. ಹ್ಞೂ ಸುಸ್ತಿಲ್ಲ. ಮಧ್ಯಾಹ್ನ ತನಕ ಎಲ್ಲ ಊಟ ಮುಂಜಾನೆ ಎಲ್ಲ ಊಟ ಮಾಡ್ರಿ, ಎಲ್ಲ ಮಾಡ್ರು. ಈಗ ಅವರು ಇನ್ಸೆನ್ ತೆಗೆದ ಮ್ಯಾಗೆ ಹಂಗಾಗ್ಯದ. ಹ್ಞೂ ಹ್ಞೂ ಚಲೋ ಮಾತಾಡ್ರಿ ಎಲ್ಲ. ಅದೇ ಇನ್ಸೆನ್ ಅವ್ರು ಕೊಟ್ಟ ಮ್ಯಾಗೆ ಹಂಗಾಗ್ಯದ. ಏನು ಕೊಟ್ಟರು? ಹೊಡಿಚಿಕ್ಕಂಗೆ ಕೊಟ್ಟರು. ಹ್ಞೂ ಹ್ಞೂ ಅವ್ರು ಕೊಟ್ಟ ಮ್ಯಾಗ ಒಂದು ದಸ್ ಪಂದ್ರ ಮಿನಿಟ್ ಹಾಗೆ ಊಟ ಇದ್ದರೆ ಸುಸ್ತಾಗಿ ಹಂಗೆ ಇದಾಗ್ಯದ. ನನ್ನ ಹೆಸರು ಬಸವರಾಜ. ಅವ್ರ ಮನೆಯವ್ರು ನಾವು.